ಚಾಮರಾಜನಗರ ಪಟ್ಟಣದಲ್ಲಿಂದು ಪ್ರತಿಯೊಬ್ಬರು ಮಕ್ಕಳಿಗೆ ಪೋಲಿಯೋ ಹನಿ ಹಾಕಿಸಿ ರೋಗದಿಂದ ರಕ್ಷಿಸಿ ಶಾಸಕರಾದ ಸಿ. ಪುಟ್ಟರಂಗಶೆಟ್ಟಿ ಅವರಿಂದ ಮನವಿ. ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿ. ಪುಟ್ಟರಂಗಶೆಟ್ಟಿ ಅವರು ಮಾತನಾಡಿ, ಆಗತಾನೆ ಹುಟ್ಟಿದ ಮಗುವಿನಿಂದ ಐದು ವರ್ಷದೊಳಗಿನ ಮಕ್ಕಳಿಗೆ ಪ್ರತಿಯೊಬ್ಬರು ಪೋಲಿಯೋ ಹನಿ ಹಾಕಿಸಿ ಮಕ್ಕಳನ್ನು ಮಾರಕವಾಗಿ ಕಾಡುವ ಪೋಲಿಯೋ ರೋಗದಿಂದ ರಕ್ಷಿಸುವಂತೆ ಶಾಸಕರಾದ ಸಿ. ಪುಟ್ಟರಂಗಶೆಟ್ಟಿ ಅವರು ತಿಳಿಸಿದರು.
ಆಮೇಲೆ ಹಾಕೋರಿ ಬನ್ನಿ ಆಮೇಲೆ.
ಮಸಾಲೆ ಕಾಣಲ್ಲ, ಮಗುನೇ ಕಾಣಲ್ಲ.
ನಮ್ಮ ಒಂದು ಜಿಲ್ಲೆಯಲ್ಲಿ ಸುಮಾರು ಅರವತ್ತೈದು ಸಾವಿರದ ಎಂಟುನೂರ ಮೂವತ್ತೈದು ಸೊನ್ನೆಯಿಂದ ಐದು ವರ್ಷದೊಳಗೆ ಮಕ್ಕಳಿದ್ದಾರೆ. ಎಷ್ಟು ಬಾರಿ ಹಾಕ್ಸಿದ್ರು ಪರವಾಗಿಲ್ಲ, ಪೋಲಿಯೋ ಲಸಿಕೆ ಎಲ್ಲ ಅಂದ್ರೆ ಈಗ ಹುಟ್ಟಿರೋ ಮಗುವಿಂದ ಹಿಡಿದು ಐದು ವರ್ಷದ ಮಗು ತನಕ ಹಾಕ್ಸ್ಬೇಕಾಗತ್ತೆ. ಮಟ್ಟದಲ್ಲಿ ನಾಲ್ಕರಿಂದ ಐದು ಬಾರಿ ಪೋಲಿಯೋ ಲಸಿಕೆ ಹಾಕ್ಸ್ಲಾಗತ್ತೆ. ತುಂಬಾ ಅಚ್ಚುಕಟ್ಟಾಗಿ ನಮ್ಮ ಆರೋಗ್ಯ ಇಲಾಖೆಯವರು ಇದಕ್ಕೆ ಒಂದು ತಯಾರಿನ ಕೂಡ ಮಾಡ್ಕೊಂಡಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಾರತನ ಪೋಲಿಯೋ ಫ್ರೀ ಇಂಡಿಯಾ ಅಂತ ಡಿಕ್ಲೇರ್ ಮಾಡಲಾಗಿತ್ತು. ಆದ್ರೂ ಕೂಡ ಇದು ಪ್ರಿವೆಂಟಬಲ್ ಡಿಸೀಸ್, ಕಂಪ್ಲೀಟ್ ಆಗಿ ನಿರ್ಮೂಲನೆ ಮಾಡೋಕ್ಕಾಗೋದಿಲ್ಲ ಅಂತ ನಮ್ಮ ವೈದ್ಯ ಮಿತ್ರರು ಹೇಳ್ತಾ ಇದ್ರು. ಆದ್ರಿಂದ ಪ್ರತಿಯೊಬ್ಬರು ತಪ್ಪದೆ ಪೋಲಿಯೋ ಲಸಿಕೆಯನ್ನ ಹಾಕಿಸ್ಲೇಬೇಕಾಗುತ್ತೆ. ಎಲ್ಲಾ ಒಂದು ಆರೋಗ್ಯ ಕೇಂದ್ರಗಳಲ್ಲಿ, ಸಬ್ ಸೆಂಟರ್ ಇರ್ಬೋದು, ಪಿ ಎಚ್ ಸಿ ಇರ್ಬೋದು, ತಾಲೂಕು ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ ಎಲ್ಲ ಕಡೆ ಲಸಿಕಾ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ನಮ್ಮಲ್ಲಿರುವ ಎಲ್ಲ ಒಂದು ಸಾವಿರದ ಐನೂರು ಅಂಗನವಾಡಿಗಳಲ್ಲಿ ಕೂಡ ಇವತ್ತಿನ ಈ ಪೋಲಿಯೋ ಕಾರ್ಯಕ್ರಮ ನಡೀತಾ ಇದೆ. ಮತ್ತೆ ಬಸ್ ಸ್ಟಾಪ್ಗಳು, ರೈಲ್ವೆ ಸ್ಟೇಷನ್ ಅಲ್ಲಿ ಕೂಡ ಈ ಪೋಲಿಯೋ ಕಾರ್ಯಕ್ರಮ ನಡೀತಾ ಇದೆ. ಸೊ ದಯವಿಟ್ಟು ತಮ್ಮ ಎಲ್ಲ ಮಕ್ಕಳಿಗೆ ಪೋಲಿಯೋ ಲಸಿಕೆ ಹಾಕಿ. ನಿಮ್ಮ ಅಕ್ಕಪಕ್ಕದ ಮನೆಯವರು ಹಾಕ್ಸಿಲ್ಲ ಅಂದ್ರೆ ಅವರಿಗೂ ಕೂಡ ಒಂದು ಮಾಹಿತಿ ಕೊಡಿ. ಮೂರು ನಾಲ್ಕು ಐದು ಮೂರು ದಿನಗಳ ಕಾಲ ನಿರಂತರವಾಗಿ ಕಾರ್ಯಕ್ರಮ ನಡೀತಾ ಇದೆ. ಇದನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿರೋ ಆರೋಗ್ಯ ಇಲಾಖೆಯವರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಎರಡನೇ ಮಾತು ಮುಗಿಸ್ತಾ ಇದ್ದೀನಿ.
ಬೇರೆ ಬೇರೆ ಥರದ ಯೋಚನೆ ಮಾಡಿ ಅದು ಇವತ್ತು ಸುಮಾರು ನಲವತ್ತೈದು ಸಾವಿರ ಎಂಟುನೂರ ಮೂವತ್ತೈದು ಮಕ್ಕಳು ಇವತ್ತು ಲಸಿಕೆಯನ್ನು ಹಾಕ್ತಕ್ಕಂಥ ಕಾರ್ಯಕ್ರಮ. ಇದರಿಂದ ಇವತ್ತು ವರ್ಷ ಕಾಲ ಆ, ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದು, ಮತ್ತು ಇದರಿಂದ ಅನೇಕ ಏನು ಬರ್ತಕ್ಕಂಥ ಕಾಯಿಲೆಗಳಿಂದ ರಕ್ಷಣೆ ಮಾಡ್ತಕ್ಕಂಥ ಎಲ್ಲಕ್ಕಿಂತ ಹೆಚ್ಚಾಗಿ ತಾಯಿಗಳಿಗೆ ಹೆಚ್ಚು ಅವೇರ್ನೆಸ್ ಆಗಿದೆ. ಎಲ್ಲ ತಮ್ಮ ಮನೆಯಲ್ಲಿ ನ್ಯಾಚುರಲ್ ಆಗಿ ಹೆರಿಗೆಯನ್ನು ಮಾಡ್ತಕ್ಕಂಥದ್ದು ಕಡಿಮೆ.
ಎಲ್ಲರೂ ಗರ್ಭಿಣಿಯಾಗಿ ಸಂದದಿಂದಲೇ ಆಸ್ಪತ್ರೆಯಲ್ಲೇ ಟ್ರೀಟ್ಮೆಂಟ್ ಆಗತಕ್ಕಂಥ ಅವಾಗಿಂದಲೇ ಪ್ರಾರಂಭ. ಎಲ್ಲರೂ ಇವತ್ತು ಆ, ಈ ಒಂದು ವೈರಸ್ ತಮ್ಮ ಮಗುವನ್ನು ಕಾಪಾಡಬೇಕು, ರಕ್ಷಣೆ ಮಾಡ್ಕೋಬೇಕು, ಮಕ್ಕಳ ಆರೋಗ್ಯವನ್ನು ಅಂತ ಸಾಗಿ. ಹಾಗಾಗಿ ಇದು ಬಹಳ ಒಳ್ಳೆಯ ಕಾರ್ಯಕ್ರಮ. ಎಲ್ಲ ಕಡೆಯೂ ಎಲ್ಲಕ್ಕಿಂತ ಮೂರು ದಿನಗಳ ಮಟ್ಟಕ್ಕೆ ತಾವು ಇಲ್ಲಿ ಯಾರು ಬರ್ತಾರೆ ಗೊತ್ತು, ಹುಡುಗರು ತಮ್ಮ ಮನೆ ಮನೆಗೆ ಬಂದು ವೈದ್ಯರುಗಳು ಈ ಲಸಿಕೆಯನ್ನು ಹಾಕ್ತಕ್ಕಂಥದ್ದು ಆಗ್ತದೆ. ಇದೆಲ್ಲ ಪಡ್ಕೊಂಡು ತಮ್ಮ ಮಕ್ಕಳಲ್ಲಿ ಅಂತ ಹೇಳಿ ಇದರ ಸದುಪಯೋಗವನ್ನು ಪಡ್ಕೊಂಡು ಮಕ್ಕಳ ರಕ್ಷಣೆಯನ್ನ ಕಾಪಾಡಬೇಕು. ಏನು ಕಾಯಿಲೆ ಬೇರೆ ಬೇರೆ ಕಾಯಿಲೆಗಳು ಈಗಾಗಲೇ ಮಾನ್ಯ ಜಿಲ್ಲಾ ವೈದ್ಯಾಧಿಕಾರಿಗಳು ಎಲ್ಲ ತಿಳಿಸ್ತಾರೆ. ಮಕ್ಕಳನ್ನ ರಕ್ಷಣೆ ಮಾಡಿ ಇದರ ಸದುಪಯೋಗ ಪಡ್ಕೋಬೇಕು ಅಂತ ಹೇಳಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ. ಧನ್ಯವಾದ.